Netravathi ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 9ನೇ ದಿನದ ಶೋಧ ಕಾರ್ಯಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯಕ್ಕೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ನಡೆಯುತ್ತೆ. ಟೆಂಟ್ ಹಾಕುವಂತಹ ಕಬ್ಬಿಣದ ಕಂಬಗಳನ್ನ ಸಿಬ್ಬಂದಿಗಳು ತಂದಿದ್ದಾರೆ. ಅಂದ್ರೆ ಈ ಹಿಂದೆ ಸುತ್ತಲೂ ಏನು ಪರದೆಗಳನ್ನ ಎಳೆಯಲಾಗಿತ್ತು, ಅದೇ ರೀತಿ ಪರದೆಗಳನ್ನ ಎಳೆಯೋದಕ್ಕೆ ಕಂಬಗಳನ್ನ ತಂದಿದ್ದಾರೆ ಸಿಬ್ಬಂದಿಗಳು. ಪಾಯಿಂಟ್ ನಂಬರ್ 13ರ ಬಳಿ ಟೆಂಟ್ ಹಾಕೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಮಳೆ ಬಂದರೂ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಆಗದಂತೆ ಈಗ ಟೆಂಟ್ ಹಾಕೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ 13ರಲ್ಲಿ ಶೋಧ ಕಾರ್ಯ ಆರಂಭವಾಗತ್ತೆ. 13ನೇ ಸಮಾಧಿ ಅಂತ ಏನು ಹೇಳಲಾಗಿತ್ತು, ಅದನ್ನ ಅಗಿಯುವ ಕಾರ್ಯಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅಗಿಯುವ ಕಾರ್ಯ ಆರಂಭವಾಗತ್ತೆ. ಇನ್ನು ಈಗಾಗಲೇ ಆ ಪ್ರದೇಶದಲ್ಲಿ ಟೇಪ್ ಕೂಡ ಸುತ್ತಲಾಗಿದೆ. ಈಗಾಗಲೇ ನಿಷೇಧಿತ ಪ್ರದೇಶ. ಮತ್ತೊಂದೆಡೆ ಸ್ಥಳದಲ್ಲಿ ಶಸ್ತ್ರಸಜ್ಜಿತ ಪೊಲೀಸರು, ಅದೇ ರೀತಿಯಾಗಿ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಗಳನ್ನು ಸ್ಥಳದಲ್ಲಿ ನಿಯೋಜನೆ ಮಾಡಲಾಗಿದೆ. ಇದರ ಜೊತೆ ಜೊತೆಗೆ ನಿನ್ನೆ ನಡೆದಂತಹ ಪರಿಸ್ಥಿತಿ ಇಂದಿನ ಕಾರ್ಯಾಚರಣೆ ಮೇಲೆ ಯಾವುದೇ ಪರಿಣಾಮಗಳು ಬೀರದಂತೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ 13ನೇ ಪಾಯಿಂಟ್ನ ಒಂದು ಶೋಧ ಕಾರ್ಯ ಆರಂಭ ಆಗಬೇಕು. ಈವರೆಗೆ ಇದ್ದಂತಹ ಎಲ್ಲ ಪ್ರಶ್ನೆಗಳು, ಎಲ್ಲ ಒಂದು ಊಹಾಪೋಹ ಇದೆಲ್ಲದಕ್ಕೂ ಇವತ್ತು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪ್ತಾ ಇದೆ. ಹೀಗಾಗಿ 13ನೇ ಪಾಯಿಂಟ್ ಎಷ್ಟು ಮಹತ್ವ ಪಡೆದುಕೊಳ್ತಾ ಇದೆ, ಕಾರ್ಯಾಚರಣೆ ಯಾವಾಗ ಆರಂಭ ಆಗತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಥವಾ ಒಂದು ಅರ್ಧ ಗಂಟೆ ಆಗಬಹುದು, ಹೆಚ್ಚು ಕಡಿಮೆ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಅಂದರೆ ಉತ್ಖನನ ಕಾರ್ಯ ಮುಂದುವರಿಯುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಈಗ ಇಲ್ಲಿಗೆ ಒಂದಿಷ್ಟು ಶಾಮಿಯಾನ ಹಾಕಲಿಕ್ಕೆ ಒಂದಿಷ್ಟು ಉಪಕರಣಗಳನ್ನು ಕೂಡ, ಕಬ್ಬಿಣದ ರಾಡ್ಗಳಾಗಿರ್ಬೋದು, ಕೆಲವೊಂದು ಉಪಕರಣಗಳನ್ನ ಈಗಾಗಲೇ ಇಲ್ಲಿನ ಸಿಬ್ಬಂದಿಗಳು ತಂದಿಟ್ಟಿದ್ದಾರೆ. ಯಾಕಂದರೆ ಇದು 13ನೇ ಪಾಯಿಂಟ್ ಬಹಳ ಮುಖ್ಯವಾದಂತಹ ಪಾಯಿಂಟ್ ಅಂತಲೇ ಕೂಡ ಹೇಳಲಾಗಿತ್ತು. ದೂರಿನಲ್ಲಿ ಏನು ಅನಾಮಿಕ ಏನಿದ್ದಾನೆ ಆತ ಒಂದಿಷ್ಟು ಶವಗಳನ್ನ ಕೂಡ ಇಲ್ಲಿ ಹೂಳಲಾಗಿತ್ತು, ಹೂತಿಟ್ಟಿದೆ ಅನ್ನುವ ತಪ್ಪೊಪ್ಪಿಗೆಯನ್ನು ಕೂಡ SIT ಮುಂದೆ ಹೇಳಿರುವಂಥದ್ದು. ಹಾಗಾಗಿ ನಿನ್ನೆ ಏನು 12, 13, 12ನೇ ಪಾಯಿಂಟ್, 11, 12ನೇ ಪಾಯಿಂಟ್ ಮುಗಿದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು 13ನೇ ಪಾಯಿಂಟು ಸಾಕಷ್ಟು ಕುತೂಹಲಕ್ಕೆ ಕೂಡ ಎಡೆ ಮಾಡಿಕೊಟ್ಟಿರುವಂಥದ್ದು. ಇಲ್ಲಿ ಪ್ರಮುಖ ರಸ್ತೆಯು ಕೂಡ ಇದೆ, ಜೊತೆಗೆ ನೇತ್ರಾವತಿ ನದಿಯ ಸ್ನಾನಘಟ್ಟ ಕೂಡ ಈಗಾಗಲೇ ಇದರ ಪಕ್ಕದಲ್ಲೇ ಇರತಕ್ಕಂಥದ್ದು ಒಂದಿಷ್ಟು ದೃಶ್ಯ ನನ್ನ ಎಡಭಾಗದಲ್ಲಿ ಇದು ಈಗೇನು ನೋಡ್ತಾ ಇದ್ದೀವಿ, ಇದು ನೇತ್ರಾವತಿ ಸ್ನಾನಘಟ್ಟ. ಅಂದರೆ ಇದೇ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿರ್ತಕ್ಕಂಥದ್ದೇ ಪಾಯಿಂಟ್ ನಂಬರ್ 13. ಈ ಪಾಯಿಂಟ್ ನಂಬರ್ 13 ಅಂದರೆ ನೇತ್ರಾವತಿ ಸ್ನಾನಘಟ್ಟಕ್ಕೂ ಜೊತೆಗೆ ಈ ಉತ್ಖನನ ಮಾಡುವಂತಹ ಕಾರ್ಯದ ಪಾಯಿಂಟ್ ನಂಬರ್ 13 ಇದೆಯಲ್ಲ, ಸುಮಾರು ಒಂದು 15 ಅಡಿ ಫೀಟ್, ಅಂದರೆ ಆ ಸ್ನಾನಘಟ್ಟಕ್ಕೂ ಇದಕ್ಕೂ 15 ಅಡಿ ಫೀಟ್ ಕೂಡ ಅಂತ ಹೇಳಲಾಗ್ತಾ ಇದೆ. ಅಂದರೆ ಇಲ್ಲಿ ಯಾವೆಲ್ಲ ರೀತಿಯಾಗಿ ಶೋಧ ಕಾರ್ಯ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗುತ್ತೆ. SIT ಅಧಿಕಾರಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಗೆ ಬರ್ತಾರೆ, ಸಿಬ್ಬಂದಿಗಳ ಮೂಲಕ ಬರ್ತಾರೆ ಅನ್ನುವುದು ಸದ್ಯದ ಮಾಹಿತಿ. ಅಂದರೆ ಅವರು ಎಷ್ಟೊತ್ತಿಗೆ ಬರ್ತಾರೆ ಅಂದರೆ ಒಂದು ಅರ್ಧ ಗಂಟೆ, ಒಂದು 45 ನಿಮಿಷ ಕೂಡ ಆಗ್ಬೋದು. ಹಾಗಾಗಿ ಇಲ್ಲಿಗೆ ಬರ್ತಾರೆ, ಅನಾಮಿಕನನ್ನು ಕೂಡ ಕರೆತರ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ ಅಂದರೆ ಈ ಸ್ಥಳದಲ್ಲಿ ಪಾಯಿಂಟ್ ನಂಬರ್ 13 ಏನಿದೆ ಅಲ್ಲಿ 4 ಜನ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಿರುವಂಥದ್ದು. ಯಾವುದೇ ಅಹಿತಕರ ಘಟನೆ ಆಗದಾಗೆ ನಿನ್ನೆ ಸಾಕಷ್ಟು ಧರ್ಮಸ್ಥಳದಲ್ಲಿ ಗೊಂದಲದ ವಾತಾವರಣ ಉಂಟಾಗಿತ್ತು. ಅದಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಪ್ರತಿಭಟನೆ ಆಯಿತು, ಒಂದಿಷ್ಟು ವಿರೋಧ ಆಯಿತು, ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಆಗುತ್ತೆ. ಒಂದಿಷ್ಟು ಜನದ ಮೇಲೆ ಈಗಾಗಲೇ FIR ಕೂಡ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಅಂದರೆ ಒಂದು ಶಾಮಿಯಾನ ಟೆಂಟ್ ಹಾಕಲಿಕ್ಕೆ ಒಂದಿಷ್ಟು ಕಬ್ಬಿಣದ ಏನು ರಾಡುಗಳೇನಿದೆ ಅದನ್ನು ಕೂಡ ಈಗಾಗಲೇ ತಂದು ಸ್ಥಳದಲ್ಲಿ ನಿಯೋಜನೆ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಜೊತೆಗೆ 2 KSRP ವಾಹನಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ಬಂದಿರುವಂಥದ್ದು. ಇಲ್ಲಿ ಜನಜಂಗುಳಿ ಜಾಸ್ತಿ. ನಾನು ಮೊದಲೇ ಕೂಡ ಹೇಳ್ತಾ ಇದ್ದೆ, ಇದು ಪ್ರಮುಖ ರಸ್ತೆ ಕೂಡ ಇದೆ. ನೇತ್ರಾವತಿ ಸ್ನಾನಘಟ್ಟ ಏನಿದೆ, ಆ ನೇತ್ರಾವತಿ ಸ್ನಾನಘಟ್ಟದಿಂದ ಮತ್ತೊಂದು ಗ್ರಾಮಕ್ಕೆ ಹೋಗುವಂತಹ ಪ್ರಮುಖ ರಸ್ತೆ. ಹಾಗಾಗಿ ಇಲ್ಲಿ ಒಂದಿಷ್ಟು ಜನರ ಜಮಾವಣೆ ಕೂಡ ಹೆಚ್ಚಾಗ್ತದೆ. ಅದೇ ಜೊತೆಗೆ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಇಲ್ಲಿ ಇನ್ನೊಂದು, ಈ ಹಿಂದೆ ಕೂಡ ಅನಾಮಿಕ ಕಡೆಯವರ ವಕೀಲರು ಒಂದು ಪ್ರೆಸ್ ನೋಟನ್ನು ಕೂಡ ಜೊತೆಗೆ SITಗೆ ಒಂದು ಕೋರಿಕೆ ಪತ್ರವನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ಆಧುನಿಕ ತಂತ್ರಜ್ಞಾನ GPR ಏನಿದೆ ಅದನ್ನು ಯೂಸ್ ಮಾಡಿದರೆ ಭೂಮಿಯ ಒಳಗಡೆ ಇರ್ತಕ್ಕಂತಹ ಏನು ಉತ್ಖನನ ಕೆಲಸ ಮಾಡಬೇಕಾದಂತಹ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದರೂ ಶವಗಳೇನಾದರೂ ಇದ್ದರೆ, ಅಸ್ಥಿಪಂಜರದ ಮೂಳೆಗಳೇನಾದರೂ ಇದ್ದರೆ ಆ ಆಧುನಿಕ ತಂತ್ರಜ್ಞಾನದಲ್ಲಿ ಬಹಳ ಬೇಗ ಕಂಡುಹಿಡಿಬೋದು. ಹಾಗಾಗಿ ಅದನ್ನು ಯೂಸ್ ಮಾಡಿ ಅನ್ನುವ ಮುಖಾಂತರ ಒಂದು ಕೋರಿಕೆ ಪತ್ರವನ್ನು SITಗೆ ಸಲ್ಲಿಸಿದರು. ಅದೇ ರೀತಿ ಅವರು ಒಂದಿಷ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ ಅದು ಹಿರಿಯ ಅಧಿಕಾರಿಗಳ ಜೊತೆಗೆ ಇಲ್ಲಿಗೆ ಬಂದಿರುವಂತಹ SIT ಹಿರಿಯ ಅಧಿಕಾರಿಗಳು ಈ ತಂತ್ರಜ್ಞಾನವನ್ನು ಬಳಸಲಿಕ್ಕೆ ಸರ್ಕಾರದ ಮಟ್ಟದಲ್ಲೂ ಕೂಡ ಚರ್ಚೆಯನ್ನು ನಡೆಸಬೇಕಾಗುತ್ತೆ. ಚರ್ಚೆಯನ್ನು ನಡೆಸಿ ನಂತರದಲ್ಲಿ ತೀರ್ಮಾನ ಮಾಡಲಾಗುತ್ತೆ. ಒಂದು ರೀತಿ ಒಂದು ಕಡೆ ಚರ್ಚೆ ಕೂಡ ನಡೆದಿದೆ ಅನ್ನುವ ಮಾಹಿತಿ ಇರುವಂಥದ್ದು. ಬಟ್ ಇವತ್ತು 13ನೇ ಪಾಯಿಂಟ್ ನಂಬರ್ನಲ್ಲಿ ಕಾತುರ ಎಲ್ಲರಿಗೂ ಕೂಡ ಇಲ್ಲಿ ಒಂದಿಷ್ಟು ಶವಗಳನ್ನ ಹೂಳಲಾಗಿತ್ತು. ಹಾಗಾಗಿ ಇಲ್ಲಿ ಏನಾದರೂ ಅಸ್ಥಿಪಂಜರ ಸಿಗುತ್ತಾ ಅನ್ನುವ ಪ್ರಶ್ನೆಗಳು ಸಾಕಷ್ಟು ಮೂಡ್ತಾ ಇರುವಂಥದ್ದು. ಕೊನೆಯ ಪಾಯಿಂಟ್ ಇದು 13ನೇ ಪಾಯಿಂಟ್. ಮುಂದಕ್ಕೆ ಬೇಕಾದರೆ ಅನಾಮಿಕ ತೋರಿಸ್ಬೋದು, ಇನ್ನೊಂದಿಷ್ಟು ಪಾಯಿಂಟ್ಗಳನ್ನ ತೋರಿಸ್ಬೋದು. ಆದರೆ SIT ಅವರು ಈಗ ಮಾರ್ಕ್ ಮಾಡಿರೋದು ಪಾಯಿಂಟ್ ನಂಬರ್ 1ರಿಂದ ಪಾಯಿಂಟ್ ನಂಬರ್ 13ರವರೆಗೆ. 13ರವರೆಗೆ ಮುಗಿದ್ರೆ ಅಂದರೆ ಒಂದನೇ ಕಾರ್ಯಾಚರಣೆ ನೇತ್ರಾವತಿ ಸ್ನಾನಘಟ್ಟದ ನದಿ ತೀರದಲ್ಲಿ ಏನಿದೆ ಅವುಗಳು ಮುಗಿದ ಹಾಗೆ ಆಗುತ್ತೆ, ಪಾಯಿಂಟ್ ನಂಬರ್ 13 ಏನಾದರೂ ಮುಗಿದ್ರೆ. ಹಾಗಾಗಿ ಇಲ್ಲಿ ಅವರ ಬರುವಿಕೆಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಒಂದು ಕಡೆ ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಜಿಲ್ಲೆಗೆ ಸಂಬಂಧಪಟ್ಟಂತಹ SP ಅವರೇನಿದ್ದಾರೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಎಲ್ರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರತಿಭಟನೆ ಮಾಡುವವರಿಗಿರ್ಬೋದು, ಜೊತೆಗೆ ಒಂದಿಷ್ಟು ತೇಜೋವಧೆ ಮಾಡುವಂತಹ ಸುದ್ದಿಗಳನ್ನು ಇರ್ಬೋದು, ಜೊತೆಗೆ ಒಂದಿಷ್ಟು ಸುಳ್ಳು ಸುದ್ದಿ ಆ ಥರದ ಒಂದು ಏನೇನಿದೆ ಅವು ಎಲ್ಲವಕ್ಕೂ ಕೂಡ ಎಚ್ಚರಿಕೆಯನ್ನು ಈಗಾಗಲೇ ಪೊಲೀಸ್ ಇಲಾಖೆ ಕೊಟ್ಟಿರುವಂಥದ್ದು. ಹಾಗಾಗಿ ಇವತ್ತು ಅಲ್ಲಿ SIT ಅಧಿಕಾರಿಗಳು ಕರೆ ತರ್ತಾರೆ. ಜೊತೆಗೆ ಇಲ್ಲಿ ಏನಾದರೂ ಕೆಲಸ ಕಾರ್ಯ ಆರಂಭವಾಗುತ್ತಾ, ಯಾವ ಕ್ಷಣಕ್ಕಾಗ್ಬೋದು, ಅರ್ಧ ಗಂಟೆ ಆಗ್ಬೋದು, ಮುಕ್ಕಾಲು ಗಂಟೆ ಆಗ್ಬೋದು, ಹಾಗೆ ಒಂದು ಗಂಟೆ ಕೂಡ ಆಗ್ಬೋದು.
Okay
ಒಟ್ಟಾರೆ ಇಲ್ಲಿ 13ನೇ ಪಾಯಿಂಟ್ ಸಾಕಷ್ಟು ಎತ್ತರದಲ್ಲಿರ್ತಕ್ಕಂಥದ್ದು. ಆ ಹಿಂದೆ ನೇತ್ರಾವತಿ ನದಿ ಸ್ನಾನಘಟ್ಟ ಒಂದು 10ರಿಂದ 15 20 ಫೀಟ್ ಇರುವಂಥದ್ದು. ಜೊತೆಗೆ ಅದಾದಮೇಲೆ ಇಲ್ಲಿ ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಇದೆ. ಎಲ್ಲ ಅಧಿಕಾರಿಗಳನ್ನ ಇಲ್ಲಿ ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ಒಂದು ಮೆಸ್ಕಾಂ ಅಧಿಕಾರಿಗಳು, ಜೊತೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳು. ಇಲ್ಲಿ ಕಟ್ಟಡ ಕಟ್ಟಿದ್ದಾರೆ ನೇತ್ರಾವತಿ ನದಿ ಸ್ನಾನಘಟ್ಟದಲ್ಲಿ, ಅದಕ್ಕೂ ಕೂಡ ಡ್ಯಾಮೇಜ್ ಆಗದ ರೀತಿಯಲ್ಲಿ ಜೊತೆಗೆ ಮೆಸ್ಕಾಂ ಅಧಿಕಾರಿಗಳು ಅಂದರೆ ಈ ಲೈಟ್ ಕಂಬ ಏನಿದೆ ಮತ್ತು ಟ್ರಾನ್ಸ್ಫಾರ್ಮ್ ಏನಿದೆ ಅದಕ್ಕೂ ಕೂಡ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗದ ರೀತಿಯಲ್ಲಿ ಒಂದು ಪರ್ಮಿಷನ್ ತೆಗೆದುಕೊಂಡು ಸಿಬ್ಬಂದಿಗಳ ಕೈಲಿ ಇಲ್ಲಿ ಉತ್ಖನನ ಕೆಲಸ ಮಾಡ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು.
okay
ಈಗ ಅವರ ಬರುವಿಕೆಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ನಿನ್ನೆ ಇದ್ದಷ್ಟು ಗೊಂದಲ, ಅಂದರೆ ನಿನ್ನೆ ಸಂಜೆ ಉಂಟಾಯ್ತಲ್ಲ ಗೊಂದಲ, ಒಂದು ರೀತಿ ಪ್ರತಿಭಟನೆ, ಇನ್ನೊಂದು ರೀತಿ ಪರ ವಿರೋಧದ ಚರ್ಚೆಗಳು ಸಾಕಷ್ಟು ಇದ್ದವು. ವಾರದಿಂದಲೂ ಕೂಡ ಧರ್ಮಸ್ಥಳದಲ್ಲಿ ಈ ರೀತಿಯಾದಂಥ ಪರ ವಿರೋಧಗಳು ನಡೀತಾ ಇದ್ದಾವೆ. ಆದರೆ ನಿನ್ನೆ ಒಂದಿಷ್ಟು ಗೊಂದಲ ಉಂಟಾಗಿತ್ತು. ಆದರೆ ಇವತ್ತು ಯಾವ ಥರದ ಆ ಥರದ ಗೊಂದಲದ ವಾತಾವರಣ ಆಗಲಿ ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ಪೊಲೀಸ್ ಸಿಬ್ಬಂದಿಗಳನ್ನ ಕೂಡ ಹೆಚ್ಚು ಹಾಕಿದ್ದಾರೆ. ನಾನು ಆಗಲೇ ಕೂಡ ಹೇಳ್ತಾ ಇದ್ದೆ, GPR ತಂತ್ರಜ್ಞಾನ ಏನಿದೆ ಅದನ್ನು ಬಳಸಲಿಕ್ಕೆ ಒಂದಿಷ್ಟು ಚರ್ಚೆಗಳು ಅಧಿಕಾರಿಗಳ ಮಟ್ಟದಲ್ಲಿ ಕಾಣಿಸ್ತಾ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
okay,
ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.